ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ GK related ಅಂದ ತಕ್ಷಣನೇ ಇದಕ್ಕೆ ಎಂಡೇ ಇಲ್ಲ. ಯಾಕಪ್ಪ ಅಂದ್ರ competitive exams ಒಳಗಡೆ ಈ ತರ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿದಿರ್ತಾನೆ. ಹಾಗಾದ್ರೆ ಯಾವ್ಯಾವ ಕ್ವಶನ್ಸ್ ಗಳನ್ನ ಇಲ್ಲಿ ಕೇಳಿದಾನೆ ಅಂತೇಳಿ ಸ್ವಲ್ಪ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ಇಲ್ಲಿ ನೇರವಾದ ಪ್ರಶ್ನೆ, ಇಲ್ಲೇ ಡೈರೆಕ್ಟ್ ಆನ್ಸರ್ಸ್ ಇದಾವೆ. ಇಂಥ ಕ್ವಶನ್ಸ್ ಗಳನ್ನ ರ್ಯಾಪಿಡ್ ರಿವಿಷನ್ ಆಗಿ ಒಂದ್ಸತ ನೀವು ನೋಟ್ ಮಾಡ್ಕೊಳ್ರಿ, ಅಥವಾ ಗೊತ್ತಿತ್ತಪ್ಪ ಅಂದ್ರೆ ಈ ಕ್ವಶನ್ಸ್ ಗಳನ್ನ ಗೊತ್ತಿಲ್ಲಾರ ಕ್ವಶನ್ಸ್ಗಳು ಮಾತ್ರ ಟಿಕ್ ಮಾಡ್ಕೊಳ್ರಿ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ತರ ಇದಾವೆ ಅಂತ ಡಿಸ್ಕಸ್ ಮಾಡ್ತಾನೆ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಈ ತರ ಸಾಕಷ್ಟು ಕ್ವಶನ್ಸ್ಗಳು ನಿಮ್ಗೆ ಸಿಗ್ತವೆ. ಪ್ರಮುಖ ಆರ್ಥಿಕ ಕ್ರಾಂತಿಗಳ ಮೇಲೆ ಸಾಕಷ್ಟು ಸಲ ಎಕ್ಸಾಮ್ದಲ್ಲಿ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಯಾವ್ಯಾವ ಕ್ರಾಂತಿಗಳು ಎದಕ್ಕೆ ಸಂಬಂಧಪಟ್ಟಿದ್ದಾವೆ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಆಹಾರ ಧಾನ್ಯ ಉತ್ಪಾದನೆ ಅಂದ್ರೆ ಕೃಷಿ ಕ್ರಾಂತಿ. ಕೃಷಿ ಕ್ರಾಂತಿ ಅಂದ ತಕ್ಷಣನೇ ಇದು ಹಸಿರು ಕ್ರಾಂತಿ ಅಂತ ಕರಿತೀವಿ. ಹಾಗಾದ್ರೆ ಕ್ಷೀರೋತ್ಪಾದನೆ ಅಥವಾ ಆಪರೇಷನ್ ಫ್ಲಡ್ ಅಂತ ಕರಿತೀವಿ. ಇದನ್ನ ಶ್ವೇತ ಕ್ರಾಂತಿ ಅಂತ ಕೂಡ ಕರೀತಾರೆ. ಕ್ಷೀರ ಕ್ರಾಂತಿ ಅಂತಲೂ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇನ್ನು ಖಾದ್ಯ ತೈಲ. ಖಾದ್ಯ ತೈಲ ಅಂದ್ರೆ ಈಗ ಉದಾಹರಣೆಗೆ ಈಗ ಎಣ್ಣೆ ಬೀಜಗಳ ಕ್ರಾಂತಿ ಅಂತ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ ಇದನ್ನ. ಎಣ್ಣೆಗಳ ಬೀಜಗಳಿಗೆ ಸಂಬಂಧಪಟ್ಟಂತ ಕ್ರಾಂತಿ ಯಾವ್ದಂದ್ರೆ ಹಳದಿ ಕ್ರಾಂತಿ. ಇನ್ನು ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತ ಫರ್ಟಿಲೈಸರ್ಸ್ಗೆ ಸಂಬಂಧಪಟ್ಟಂತ ಕ್ರಾಂತಿ ಅಂದ್ರ ಬೂದು ಕ್ರಾಂತಿ. ಮೀನುಗಾರಿಕೆ ಅಥವಾ ಮತ್ಸ್ಯೋದ್ಯಮ ಅಥವಾ ನೀಲಿ ಕ್ರಾಂತಿ ಅಂತ ಕೂಡ ಕರಿತಿರ್ತಾನೆ ಇದನ್ನ. ಆ ಮತ್ಸ್ಯೋದ್ಯಮ ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂದ್ರ ನೀಲಿ ಕ್ರಾಂತಿ. ಇನ್ನು ಕಲ್ಲಿದ್ದಲಾಗ್ಲಿ ಪೆಟ್ರೋಲಿಯಂ ಆಗ್ಲಿ ಇದು ಯಾವ ಕ್ರಾಂತಿಗೆ ಸಂಬಂಧಪಡ್ತವಪ್ಪ ಅಂದ್ರ ಕಪ್ಪು ಕ್ರಾಂತಿ. ಇನ್ನು ತರಕಾರಿ, ಹಣ್ಣು, ಹೂವು ಇವು ಬಂದವಪ್ಪ ಅಂದ್ರ ಇದು ಯಾವ್ದು ಹಾಕ್ಬೇಕು ನೀವು? ಸುವರ್ಣ ಕ್ರಾಂತಿ. ಇನ್ನು ಟೊಮ್ಯಾಟೊ, ಮಾಂಸ ಬಂದವಪ್ಪ ಅಂದ್ರ ಇದು ಕೆಂಪು ಕ್ರಾಂತಿ ಹಾಕ್ರಿ. ಇನ್ನು ಮೊಟ್ಟೆ ಉತ್ಪಾದನೆ ಬತ್ತಪ್ಪ ಅಂದ್ರ ರಜತ್ ಕ್ರಾಂತಿ ಹಾಕ್ರಿ. ಸರ್ ಮೊಟ್ಟೆ ಬಿಳಿ ಕ್ರಾಂತಿ ಬಿಳಿ ಹಾಕಂಗಿಲ್ಲ, ಅದು ಕ್ಷೀರ ಹಾಲಿಗೆ ಮಾತ್ರ ಶ್ವೇತ ಕ್ರಾಂತಿ ಹಾಕ್ರಿ. ಇನ್ನು ನೆಕ್ಸ್ಟ್ ಆಲೂಗಡ್ಡೆ ಅಂದ್ರೆ ದುಂಡು ಕ್ರಾಂತಿ. ಇದನ್ನ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿದಾನೆ. ಹತ್ತಿ ಅಥವಾ ನಾರು ಕ್ರಾಂತಿ ಅಥವಾ ಬೆಳ್ಳಿ ಕ್ರಾಂತಿ ಅಂತ ಕರಿತೇವೆ. ಸೆಣಬು ಇದನ್ನು ಸ್ವಲ್ಪ ಸಾಕಷ್ಟು ಸಲ ಕ್ವಶನ್ಸ್ ಕೇಳಿದಾನೆ. ಸೆಣಬು ಜೂಟ್ ಅಂತ ಕರಿತೇವೆ ಇಂಗ್ಲಿಷ್ನಾಗ. ಗೋಲ್ಡನ್ ಫೈಬರ್ ಕ್ರಾಂತಿ ಅಂತ ಕೂಡ ಕರಿತೀವಿ. ಇನ್ನ ಅಸಾಂಪ್ರದಾಯಿಕ ಇಂಧನ ಅಥವಾ ಚರ್ಮ ಇವೆಲ್ಲ ಕಂದು ಕ್ರಾಂತಿ ಒಳಗಡೆ ಬರ್ತವೆ. ಇನ್ನು ಪಿಂಕ್ ಕ್ರಾಂತಿ ಅಂತ ಒಂದು ಬರ್ತದ. ಈರುಳ್ಳಿ, ಔಷಧಿ ಸಸ್ಯಗಳು, ಸಿಗಡಿ ಇವೆಲ್ಲ ಪಿಂಕು ಕ್ರಾಂತಿಗೆ ಸಂಬಂಧಪಡ್ತವೆ. ಹಾಗಾದ್ರೆ ಇವು ಕ್ರಾಂತಿಗಳಾಯ್ತು. ಇದ್ರ ಮ್ಯಾಗ ಇನ್ನೊಂದು ಮುಂದುವರೆದು ಒಂದಿಷ್ಟು ಕ್ವಶನ್ಸ್ನ ಕೇಳ್ತಾನೆ. ಈಗ ನೀಲಿ ಕ್ರಾಂತಿ ಪಿತಾಮಹ ಯಾರು, ಹಸಿರು ಕ್ರಾಂತಿಯ ಪಿತಾಮಹ ಯಾರು, ಆ ತರನು ಕ್ವಶನ್ಸ್ನ ಕೇಳ್ತಾನೆ. ಅವು ಕ್ವಶನ್ಸ್ ಗಳನ್ನ ನೋಡೋಣ. ಹಾಗಾದ್ರೆ ಪ್ರಮುಖ ಆರ್ಥಿಕ ಕ್ರಾಂತಿಗಳ ಪಿತಾಮಹ ಯಾರ್ಯಾರು ಅಂತೇಳಿ ನಮ್ಗೆ ಗೊತ್ತಿರ್ಬೇಕು. ವಿಶ್ವ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಇದನ್ನ ಸಾಕಷ್ಟು ಸಲ ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ನ ಕೇಳಿದ್ರು. ನಾರ್ಮನ್ ಬೋರ್ಲಾಂಗ್ ಅಂತೇಳಿ ಕೇಳ್ತೀವಿ. ಅದೇ ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ ಅಂದ್ರ ಡಾಕ್ಟರ್ MS Swaminathan ಅಂತೇಳಿ ನಾವು ಕರಿತಿದ್ದೇವೆ. ಇನ್ನು ನೆಕ್ಸ್ಟ್ ಶ್ವೇತ ಕ್ರಾಂತಿಯ ಪಿತಾಮಹ ಯಾರು ಅಥವಾ ನೀಲಿ ಸಾರಿಪ್ಪ ಅಂದ್ರ ಶ್ವೇತ ಅಂದ್ರ ಹಾಲು, ಕ್ಷೀರಕ್ರಾಂತಿ ಪಿತಾಮಹ ಯಾರು ಅಂತ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾರೆ ನಮ್ಗೆ. ವರ್ಗೀಸ್ ಕುರಿಯನ್ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕ್ರಿ. ಅವ್ರನ್ನ ಮಿಲ್ಕ್ ಮ್ಯಾನ್ ಆಫ್ ಅಂತೇಳಿ ಕರೀತಾರೆ. ನೆಕ್ಸ್ಟ್ ನೀಲಿ ಕ್ರಾಂತಿ. ಹಾಗಾದ್ರೆ ನೀಲಿ ಕ್ರಾಂತಿ ಅಂದ ತಕ್ಷಣನೇ ಇಲ್ಲಿ ಅರುಣ್ ಕೃಷ್ಣ ಅಂತ ಕೊಟ್ಟಿದ್ದಾರೆ. ಇನ್ನೊಬ್ರು ಬರ್ತಾರೆ ಇಲ್ಲಿ, ಯಾಕಪ್ಪ ಅಂದ್ರೆ ಹರಿಲಾಲ್ ಚೌಧರಿ ಅಂತೇಳಿ, ಅವರು ಕೂಡ ನೆನಪಿರ್ಲಿ. ಇನ್ನು ಸುವರ್ಣ ಕ್ರಾಂತಿ ಅಂದ್ರೆ ನಿರ್ಪಾಕ್ ಟ್ಯೂಟೇಜ್ ಅಂತೇಳಿ ಕರಿತೀವಿ. ಇನ್ನು ರಜತ್ ಕ್ರಾಂತಿ ಅಂತ ಕ್ವಶನ್ಸ್ನ ಕೇಳ್ತಾನೆ, ಇಂದಿರಾ ಗಾಂಧಿ. ಹಳದಿ ಕ್ರಾಂತಿ ಅಂದ್ರೆ ಸ್ಯಾಮ್ ಪಿತ್ರೋಡಾ. ಪಿಂಕ್ ಕ್ರಾಂತಿ ಅಂದ್ರೆ ದುರ್ಗೇಶ್ ಪಟೇಲ್. ಈ ತರ ಪ್ರಮುಖ ಅಷ್ಟೂ ನೆನಪಿಡುವ ಅವಶ್ಯಕತೆ ಇಲ್ಲ, ಕೆಲವೊಂದಿಷ್ಟು ಮಂದಿನಾದ್ರೂ ನೀವು ನೆನಪಿಡಬೇಕು. ಯಾಕಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ಕೇಳಿದಾನೆ ಇವ್ರ ಮೇಲೆ. ಇನ್ನು ನೆಕ್ಸ್ಟ್ ಮತ್ತೇನು ಕ್ವಶನ್ಸ್ನ ಕೇಳ್ತಾನೆ? ಭಾರತದ ಪ್ರಮುಖ ವ್ಯಕ್ತಿಗಳ ಸಮಾಧಿಗಳ ಮೇಲೇನು ಕೂಡ ಏನ್ ಮಾಡಿದಾನಪ್ಪ ಅಂದ್ರ ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ ನ ಕೇಳ್ತಾನೆ. ಹಾಗಾದ್ರೆ ಕೆಲವು ಮಹಾನ್ ವ್ಯಕ್ತಿಗಳ, ಪ್ರಸಿದ್ಧ ವ್ಯಕ್ತಿಗಳ ಸಮಾಧಿಗಳು ಕೂಡ ನಿಮ್ಗೆ ಗೊತ್ತಿರಬೇಕು. ಇನ್ನು ಮಹಾತ್ಮ ಗಾಂಧೀಜಿಯವರ ಸಮಾಧಿ ಸ್ಥಳ ಎಲ್ಲಿದೆ ಅಂತ ಕ್ವಶನ್ಸ್ ನ ಕೇಳ್ತಾನೆ, ರಾಜ್ಘಾಟ್. ಜವಾಹರ್ಲಾಲ್ ನೆಹರು ಅವರ ಸಮಾಧಿ ಸ್ಥಳ ಎಲ್ಲಿಪ್ಪ ಅಂದ್ರೆ ಶಾಂತಿವನ. ಇಂದಿರಾ ಗಾಂಧಿ ಅವರ ಸಮಾಧಿ ಸ್ಥಳ ಅಂದ್ರೆ ಶಕ್ತಿ ಸ್ಥಳ. ರಾಜೀವ್ ಗಾಂಧಿ ಅವರ ಅಂದ್ರೆ ವೀರಭೂಮಿ. ಡಾಕ್ಟರ್ BR Ambedkar ಅವ್ರದಂದ್ರ ಚೈತ್ರಭೂಮಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರ ವಿಜಯಘಾಟ. ಜ್ಞಾನಿ ಜೈಲ್ ಸಿಂಗ್ ಅಂತ ಕರಿತೀವಿ, ಏಕತಾ ಸ್ಥಳ ಅಂತ ಕರಿತೀವಿ. ಮೊರಾರ್ಜಿ ದೇಸಾಯಿ ಅವ್ರದ್ದು ಕೇಳ್ತಾನೆ ಅಭಯಘಾಟ. ಚೌಧರಿ ಚರಣ್ ಸಿಂಗ್ ಅವ್ರು ಕೇಳ್ತಾನೆ ಕಿಸಾನ್ ಘಾಟ. ಜಗಜೀವನ್ ರಾಮ್ ಅಂತ ಕೇಳ್ತಾರೆ ಸಮತಾ ಸ್ಥಳ. ಗುಲ್ಜರಿ ಲಾಲ್ ನಂದಾ ನಾರಾಯಣ ಘಾಟ. KR Narayana ಇವ್ರದ್ದು ಉದಯ ಭೂಮಿ. ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾ ಕರ್ಮಭೂಮಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ ಮಹಾಪ್ರಯಾಣ ಘಾಟ. ಈ ತರ ಇದ್ರ ಒಳಗಡೆ ಎಲ್ಲರದು ನೆನಪಿಟ್ಕೊಲಿಕ್ಕಾದ್ರೂ ಒಂದಿಷ್ಟು ಫೇಮಸ್ ವ್ಯಕ್ತಿಗಳು ಹೇಳ್ತಾರೆ. ಈ ಚೌಧರಿ ಚರಣ್ ಸಿಂಗ, ಜಗಜೀವನ್ ರಾಮ, ನೆಕ್ಸ್ಟ್ ಮೊರಾರ್ಜಿ ದೇಸಾಯಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಂಬೇಡ್ಕರ್, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ ಇವ್ರದಂತೂ ನೆನಪಿರಲೇಬೇಕು. ಯಾಕಂದ್ರೆ ಇವ್ರು ಸಾಕಷ್ಟು ಸಲ ಕ್ವಶನ್ ಪೇಪರ್ ಒಳಗಡೆ ಹಿಂದಿನ ಪ್ರಶ್ನೆ ಪತ್ರಿಕೆ ಅಂತ ತೆಗೆದು ನೋಡ್ರಿ, ಇವು ಕ್ವಶನ್ಸ್ ಆಗಿದಾವೆ. ನೇರ ಪ್ರಶ್ನೆ ಅಂತವೆಲ್ಲ RRB, PC ಎಕ್ಸಾಮ್ಕ ಇವೆಲ್ಲ ಸಿಂಪಲ್ ಕ್ವಶನ್ಸ್ಗಳನ್ನೇ ಕೇಳಿರ್ತಾನೆ. ನೆಕ್ಸ್ಟ್ ಮತ್ತೇನು ಕೇಳ್ತಾನೆ? ಭಾರತದಲ್ಲಿ ಕಂಡುಬರುವಂಥ ಪ್ರಮುಖ ಬುಡಕಟ್ಟು ಜನಾಂಗಗಳ ಮೇಲೆ ಪ್ರತಿ ಎಕ್ಸಾಮ್ದಲ್ಲಿ ಕ್ವಶನ್ಸ್ನ ಕೇಳ್ತಾನೆ. ಇವು SSC, RRB, PC, PSI ಈ ಎಕ್ಸಾಮ್ಸ್ ತಗಂತೂ ಕ್ವಶನ್ಸ್ ಇರುವೆ. ಯಾವಲ್ಲಿ? ಬುಡಕಟ್ಟು ಜನಾಂಗಗಳ ಮೇಲೆ. ಇಲ್ಲಿ ಕಾರ್ಬಿ ಅಂತೇಳಿ ಒಂದು ಬುಡಕಟ್ಟು ಜನಾಂಗ ಅಸ್ಸಾಂದಲ್ಲಿ ಕಂಡು ಬರ್ತದೆ. ಖಾಸಿ ಮತ್ತು ಗಾರೋ ಇದು ಎಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಬೆಟ್ಟಗಳು ಅಂತ ಕೂಡ ಕರಿತೀವಿ ಕೂಡ ಮೇಘಾಲಯದಲ್ಲಿ. ಜೊತೆಗೆ ಇವು ಬುಡಕಟ್ಟು ಜನಾಂಗ ಕೂಡ ಹೌದು. ಇನ್ನ ಕೊಂಡ ಒರಿಸ್ಸಾ, ಕುಕ್ಕಿ ಮಣಿಪುರ, ಮೀನಾ ಮೀನಾ ಅಂತ ಕ್ವಶನ್ಸ್ನ ಕೇಳಿದಾನೆ. ಮೀನರು ಅಂತ ಕೂಡ ಕರಿತೀವಿ ರಾಜಸ್ಥಾನ. ಮುಂಡಾ ಜಾರ್ಖಂಡ, ಬಿರ್ಸಾ ಮುಂಡಾ ಇದರ ನಾಯಕನಾಗಿರ್ತಾನೆ. ಉರಾವನ್ ಬಿಹಾರ್ ಮತ್ತು ಒರಿಸ್ಸಾ. ಸಂತಾಲ ಕೇಳಿದಾನೆ. ಫಸ್ಟ್ಗೆ ಕೋಲರು ಅಂತ ಬರ್ತಾರೆ. ಕೋಲರ್ನ ಬಿಟ್ಟರೆ ಸಂತಾಲರು ಎರಡನೇದವರು, ಬ್ರಿಟಿಷರ ವಿರುದ್ಧ ದಂಗೆ ಎದ್ದವರು. ಪಶ್ಚಿಮ ಬಂಗಾಳ, ಬಿಹಾರ, ಜಾರ್ಖಂಡ್ ಅಲ್ಲಿ ಉರ್ಲಿ ತಮಿಳುನಾಡಲ್ಲಿ ಕಂಡು ಬರ್ತಾರೆ. ಚೆಂಚು ಒರಿಸ್ಸಾ, ತೋಡರು ತಮಿಳುನಾಡ, ವರ್ಲಿ ಮಹಾರಾಷ್ಟ್ರ, ಜಂಟಿಯಾ ಮೇಘಾಲಯ, ಜಟ್ಟ ಅಂಡಮಾನ್ ಮತ್ತು ನಿಕೋಬಾರ್ ಅಲ್ಲಿ ಚಾಂಪಿಯನ್ ಅಂತ ಕೂಡ ಕಂಡು ಬರ್ತಾರೆ.
ಇವೆಲ್ಲ ಮತ್ತ ಈ ಸೀಮಾ ಪಟಮೀಸ ಇಂಥವೆಲ್ಲ ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಪುನಃ ಸ್ಕಿಪ್ ಮಾಡ್ರಿ. ನೆಕ್ಸ್ಟ್ ಇಲ್ಲಿ ಸೆಂಟಿನಲ್ಸ್ ಅಂತ ಕರೀತಾರೆ, ಅಂಡಮಾನ್ ಮತ್ತು ನಿಕೋಬಾರ. ನಿಮ್ಗೆ ಯಾವ್ಯಾವ ಇಂಪಾರ್ಟೆಂಟ್, ಈ ಜರ್ವಾ ಇಂಪಾರ್ಟೆಂಟ್ ಆಗ್ತದೆ, ಅಂಡಮಾನ್ ಮತ್ತು ನಿಕೋಬಾರ. ಸೋಲಿಗರು ಇಂಪಾರ್ಟೆಂಟ್ ಆಗ್ತದೆ, ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತಾರೆ. ಅದು ಚಾಮರಾಜನಗರದಲ್ಲಿ ಅಂತೇಳಿ ನೆನಪಿಟ್ಕೊಳ್ರಿ. ಅಂಗಾಮಿ ಇದು ಕ್ವಶನ್ಸ್ನ ಕೇಳಿದಾನೆ. ಅಂಗಾಮಿ ಇದು ನಾಗಾಲ್ಯಾಂಡದಲ್ಲಿ ನಾಗಾ ಬುಡಕಟ್ಟು ಜನಾಂಗ ಕೂಡ ಕಂಡು ಕಂಡು ಬರ್ತಾರೆ. ಬಿಲ್ ಕ್ವಶನ್ಸ್ನ ಕೇಳಿದಾನೆ, ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಾರೆ. ಲೆಪ್ಚಾ ಕೇಳಿದಾನೆ ಸಿಕ್ಕಿಂದಲ್ಲಿ. ಬೋಡೋ ಕೇಳಿದಾನೆ ಅಸ್ಸಾಂ. ಗಡ್ಡಿ ಹಿಮಾಚಲ ಪ್ರದೇಶ. ಗಾರೋ ಅಲ್ಲಿ ಫಸ್ಟ್ನೇ ಸಲ ಕಾಸಿ ಇತ್ತಲ್ಲಿ. ಇಲ್ಲಿ ಗಾರೋ ಇದೆ ನೋಡ್ರಿ, ಮೇಘಾಲಯ. ಗೊಂಡರು ಕೇಳಿದಾನೆ ಮಧ್ಯಪ್ರದೇಶ, ಜಾರ್ಖಂಡ, ಒರಿಸ್ಸಾ, ಆಂಧ್ರ ಪ್ರದೇಶ. ಈ ತರ ಬುಡಕಟ್ಟು ಜನಾಂಗಗಳ ಮೇಲೆ ಕೂಡ ಏನ್ ಮಾಡ್ತಾನಪ್ಪ ಅಂದ್ರ ನಿಮ್ಗ ಕ್ವಶನ್ಸ್ ಕೇಳ್ತಾನೆ. ಇವು ಕೂಡ ಇದ್ರಾಗೆಲ್ಲವೂ ನೈನಾಗ ಯಾವ್ಯಾವ ಇಂಪಾರ್ಟೆಂಟ್ ಅಷ್ಟೇ ಹೇಳಿದೆ, ಅಷ್ಟೇ ನೀವು ನೆನಪಿಟ್ಕೊಡ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ಭಾರತದ ಪ್ರಮುಖ ಭೌಗೋಳಿಕ ಅನ್ವರ್ತಕ ನಾಮಗಳ ಮೇಲೇನು ಕ್ವಶನ್ಸ್ ನ ಕೇಳಿದಾನೆ. ಈ ತರ ಕ್ವಶನ್ಸ್ ಕೇಳ್ತಿರ್ತಾನೆ. ಪಂಚ ನದಿಗಳ ನಾಡು ಅಂತೇಳಿ ಯಾವ್ದನ್ನ ಕರೀತಾರೆ ಅಂತೇಳಿ ಪಂಜಾಬ್. ಬಂಗಾಳದ ಕಣ್ಣೀರು ನದಿ ಅಂತೇಳಿ ಯಾವ್ದನ್ನ ಕರೀತಾರೆ ಅಂತ ಕ್ವಶನ್ಸ್ ಕೇಳಿದಾನೆ, ದಾಮೋದರ. ಬಿಹಾರದ ಕಣ್ಣೀರು ನದಿ ಅಂದ್ರೆ ಕೋಸಿ. ಅಸ್ಸಾಂನ ಕಣ್ಣೀರು ನದಿ ಅಂದ್ರೆ ಬ್ರಹ್ಮಪುತ್ರ. ಸಾಂಬಾರುಗಳ ನಾಡು ಅಂತೇಳಿ ಕೇರಳನ ಕರೀತಾರೆ. ಭಾರತದ ಹೆಬ್ಬಾಗಿಲು ಅಂದ್ರೆ ಮುಂಬೈ. ಸಪ್ತ ದ್ವೀಪಗಳ ನಾಡು ಅಂದ್ರೆ ಮುಂಬೈ. ಪಿಂಕ್ ಸಿಟಿ ಅಂದ್ರೆ ಜೈಪುರ. ಸರೋವರಗಳ ನಗರ ಅಂದ್ರೆ ಉದಯಪುರ. ಅರಮನೆಗಳ ನಗರ ಅಂದ್ರೆ ಕಲ್ಕತ್ತಾ. ಭಾರತದ ಚಹಾದ ನಾಡು ಅಂದ್ರೆ ಅಸ್ಸಾಂ. ಭಾರತದ ಮ್ಯಾಂಚೆಸ್ಟರ್ ಅಂದ್ರೆ ಮುಂಬೈ. ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಪ್ಪ ಅಂದ್ರೆ ಕೊಯಮತ್ತೂರ. ಡೆಕ್ಕನ್ ಕ್ವೀನ್ ಅಂತ ಹೇಳಿ ಕರೀತಾರೆ ಪುಣೆ. ಇನ್ನ ನೆಕ್ಸ್ಟ್ ಮತ್ತೆ ಯಾವ ಕೇಳ್ತಾನಪ್ಪ ಅಂದ್ರೆ ವೃದ್ಧ ಗಂಗಾ ಅಂದ್ರೆ ಗೋದಾವರಿ. ದಕ್ಷಿಣ ಗಂಗಾ ಅಂದ್ರೆ ಕಾವೇರಿ ಅಥವಾ ಗೋದಾವರಿ ಅಂತ ಕೊಟ್ಟಿದ್ದಾನೆ. ಅದರಲ್ಲಿ ದಕ್ಷಿಣ ಗಂಗಾ ಒಳಗಡೆ ಕರ್ನಾಟಕದ ವೃದ್ಧ ಗಂಗೆ ಅಂದ್ರೆ ಕಾವೇರಿ ಹಾಕ್ರಿ, ಬರೇ ದಕ್ಷಿಣದ ಗಂಗಾ ಅಂದ್ರೆ ಗೋದಾವರಿ ಹಾಕ್ರಿ. ಗಾರ್ಡನ್ ಸಿಟಿ ಅಂದ್ರೆ ಬೆಂಗಳೂರು. ಎಲೆಕ್ಟ್ರಾನ್ ಸಿಟಿ ಅಂದ್ರೆ ಬೆಂಗಳೂರು. ಸಿಲಿಕಾನ್ ಸಿಟಿ ಅಂದ್ರೆ ಬೆಂಗಳೂರು. ಪೂರ್ವದ ಸ್ಕಾಟ್ಲ್ಯಾಂಡ್ ಅಂತ ಕರೀತಾರೆ ಶ್ರೀಲಂಕಾನ. ಇನ್ನು ದೇವರ ಸ್ವಂತ ನಾಡು ಅಂತೇಳಿ ಕೇರಳನ ಕರೀತಾರೆ. ಭಾರತದ ಧಾನ್ಯಗಳ ಕಣಜ ಅಂತೇಳಿ ಪಂಜಾಬನ್ನು ಕರೀತಾರೆ. ಸೇಬುಗಳ ನಾಡು ಅಂತೇಳಿ ಹಿಮಾಚಲ ಪ್ರದೇಶನ ಕರೀತಾರೆ. ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ ಜಮ್ಮು ಕಾಶ್ಮೀರ. ಅದೇ ಕರ್ನಾಟಕದ ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ ಕೊಡಗು. ಮೂರ್ತಿಗಳ ನಗರ ಅಂದ್ರೆ ತ್ರಿವೆಂಡ್ರಮ್. ವಜ್ರದ ನಗರ ಅಂದ್ರೆ ಸೂರತ್. ಹೈಟೆಕ್ ಸಿಟಿ ಅಂದ್ರೆ ಹೈದರಾಬಾದ. ಆರೆಂಜ್ ಸಿಟಿ ಅಂದ್ರೆ ನಾಗ್ಪುರ. ವೈಟ್ ಸಿಟಿ ಅಂದ್ರೆ ಉದಯಪುರ. ಸ್ವರ್ಣ ಮಂದಿರ ಅಂದ್ರೆ ಅಮೃತಸರ. ಅರಬ್ಬಿ ಸಮುದ್ರದ ರಾಣಿ ಅಂತೇಳಿ ಕೊಚ್ಚಿನ್ ಕರೀತಾರೆ. ಅರಬ್ಬಿ ಸಮುದ್ರದ ರಾಜ ಅಂದ್ರೆ ಕೊಲ್ಲಂ ಬಂದರನ್ನ ಕರೀತಾರೆ. ಈ ತರ ಕ್ವಶನ್ಸ್ ಗಳನ್ನ ನಿಮ್ಗ ಕೇಳ್ತಾನೆ. ಇದನ್ನ ಬಿಟ್ರ ಇನ್ನ ಭಾರತದಲ್ಲಿ ಪ್ರಮುಖ ನದಿಗಳು ಯಾವ ನಗರಗಳು ಯಾವ ನದಿಯ ದಂಡೆಯಲ್ಲಿದೆ ಅಂತೇಳಿ ಕ್ವಶನ್ಸ್ನ ಕೇಳಿದಾನೆ. ಪ್ರಮುಖ ನದಿಗಳು ಮತ್ತು ಆ ನಗರಗಳು ಯಾವ ನದಿಯ ದಂಡದಲ್ಲಿದೆ? ಆಗ್ರಾ, ಯಮುನಾ ನದಿಯ ದಂಡೆ ಮೇಲೆ ಆಗ್ರಾ ನಗರ ಕಂಡು ಬರ್ತದೆ. ಇನ್ನು ಅಹಮದಾಬಾದ ಸಬರಮತಿ, ಅಲಹಾಬಾದ ಗಂಗಾ ಅಥವಾ ಯಮುನಾ ಸರಸ್ವತಿ ಸಂಗಮ ಅಂತ ಕರಿತೀವಿ. ಅಯೋಧ್ಯ, ಇದನ್ನ ಸಾಕಷ್ಟು ಸಲ ಕ್ವಶನ್ಸ್ ಕೇಳಿದಾನೆ, ಸರಯೂ ನದಿ. ಹೈದರಾಬಾದ್ ಮೇಲೇನು ಕ್ವಶನ್ಸ್ ಕೇಳಿದಾನೆ, ಮೂಸಿ ನದಿ. ಕೋಲ್ಕತ್ತಾದಲ್ಲಿ ಕ್ವಶನ್ಸ್ ಕೇಳಿದಾನೆ, ಹುಗ್ಲಿ ನದಿ. ಕಟಕ ಮಹಾನದಿ, ಹರಿದ್ವಾರ ಗಂಗಾ, ಜಬ್ಬಲ್ಪುರ ನರ್ಮದಾ, ರಾಜಮಂಡ್ರಿ ಗೋದಾವರಿ, ಶ್ರೀನಗರ ಅಂದ್ರ ಜೀಲಮ್ಮ, ಸೂರತ್ ಅಂದ್ರ ತಪತಿ. ಮಥುರಾ ಇದು ಯಾವ ನದಿಯ ದಂಡೆಯಲ್ಲಪ್ಪ ಅಂದ್ರ ಯಮುನಾ. ದೆಹಲಿ ಕೂಡ ಯಮುನಾ, ದೆಹಲಿನೂ ಕೂಡ ಕ್ವಶನ್ಸ್ ಕೇಳಿದಾನೆ. ಮಂಗಳೂರು ನಮ್ಮ ನೇತ್ರಾವತಿ ನದಿ, ಶಿವಮೊಗ್ಗ ತುಂಗಾ ನದಿ, ಲಕ್ನೋ ಗೋಮತಿ, ನಾಸಿಕ್ ಗೋದಾವರಿ, ವಾರಣಾಸಿ ಇದು ಸಾಕಷ್ಟು ನ್ಯೂಸ್ ಇತ್ತು ಗಂಗಾ, ಬದ್ರಿನಾಥ ಅಲಕನಂದ, ಗುವಾಹಟಿ ಬ್ರಹ್ಮಪುತ್ರ, ಅಮರಾವತಿ ಕೃಷ್ಣ, ಲಂಡನ್ ನದಿ, ಸಾರಿ ಲಂಡನ್ ಇದು ಥೇಮ್ಸ್ ನದಿಯ ಪಕ್ಕದಲ್ಲಿ ಕಂಡು ಬರ್ತದ ಒಂದು ನಗರ. ನ್ಯೂಯಾರ್ಕ್ ಹಡ್ಸನ್, ರೋಮ ಟೈಬರ್ ಅಂತ ಕರಿತೀವಿ, ವಾಷಿಂಗ್ಟನ್ DC, ಪೊಟೊಮ್ಯಾಕ ಇವೆಲ್ಲ ಅಮೆರಿಕದಲ್ಲಿ ಕಂಡು ಬರ್ತವೆ. ಇನ್ನು ಲಾಹೋರ ರಾವಿ ನದಿ, ಕರಾಚಿ ಸಿಂಧು, ಕೈರೋ ನೈಲ್ ನದಿ, ಈ ತರ ಪ್ರಮುಖ ನಗರಗಳು ಯಾವ್ಯಾವ ನದಿ ಪಕ್ಕದಲ್ಲಿ ಕಂಡು ಬರ್ತಾವ ಅಂತೇಳಿ ನಿಮ್ಗೆ ಇಂಥರ ಐಡಿಯಾ ಇರಲಿ ಅಂತೇಳಿ ಇಂಥ ಕ್ವಶನ್ಸ್ಗಳನ್ನ ಇಲ್ಲಿ ಹಾಕಿದ್ದೀನಿ. ಈ ತರ ನಿಮ್ಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಅನಿಸ್ತಿತ್ತಪ್ಪ ಅಂದ್ರೆ ಈ ತರ ಕ್ವಶನ್ಸ್ಗಳನ್ನ ಕಂಟಿನ್ಯೂ ಮಾಡ್ರಿ ಅಂತೇಳಿ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕ್ರಿ. ಅಂದ್ರೆ ನಮ್ಗೆ ಗೊತ್ತಾಗ್ತದೆ ಈ ತರ ಕ್ವಶನ್ಸ್ ಮಾಡಿದ್ರೆ ಯೂಸ್ ಆಗ್ತಾವೋ ಇಲ್ಲೋ ಅಂತೇಳಿ. ನಿಮಗೆಲ್ಲರಿಗೂ ಯೂಸ್ ಆಗ್ಬೇಕು ಇವು ಮೊದಲು. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನನಗೆ ಏನಾಗ್ತದಪ್ಪ ಅಂದ್ರೆ ಒಂದು ಮೋಟಿವೇಶನ್ಸ್ ಆಗ್ತದೆ ಇನ್ನೂ ಸಾಕಷ್ಟು ವಿಡಿಯೋಗಳನ್ನು ಮಾಡೋಕೆ. ಓಕೆ, ಧನ್ಯವಾದಗಳು.